Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಇವಾಗ ಟೈಮ್ ಬಂದು ಆರೂವರೆ ಆಗಿದೆ. ಇವತ್ತು ಮಂಡೇ ಮಂಡೇ ಇವತ್ತು ಆರೂವರೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ರೆಸ್ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ಅದು ಏನಪ್ಪ ಅಂತಂದರೆ ಏನೇನು ಐಟಮ್ಸು ಎಲ್ಲ ಹೇಳ್ತೀನಿ ನಿಮಗೆ. ಇವಾಗ ನಾನು ತಿಂಡಿ ಇವತ್ತು ಏನು ಮಾಡಿದ್ದೀನಿ ಅಂದರೆ ಬಿಸಿಬೇಳೆಭಾತ್ ಮಾಡಿದ್ದೀನಿ. ಆಲ್ರೆಡಿ ಬಿಸಿಬೇಳೆಭಾತ್ ಮಾಡಿದ್ದಾಯಿತು. ನಮ್ಮ ಮನೆಗೆ ಆರೂವರೆ ಆರು ಮುಕ್ಕಾಲು ಅಷ್ಟರಲ್ಲಿ ನಂದು ತಿಂಡಿ ಮುಗ್ದಿರುತ್ತೆ. ಇನ್ನು ಸಾಂಬಾರು ಕೂಡ ಏಳುವರೆ ಅಷ್ಟರಲ್ಲಿ ಮುಗ್ದೋಗಿರುತ್ತೆ. ಇವತ್ತು ನಾನು ಸ್ವಲ್ಪ ಮೆಹಂದಿ ಹಚ್ಕೊಂಡಿದ್ದೀನಿ, ಕೈಯೆಲ್ಲ ಮೆಹಂದಿ ಆಗಿದೆ. ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಿ, ನಮ್ಮ ಚೋಟದು ಡ್ಯಾನ್ಸ್ ಆ್ಯನ್ಯುವಲ್ ಡೇ ಮುಗೀತು. ನೆಕ್ಸ್ಟ್ ಇನ್ನು ನಮ್ಮದು ತೇಜುದು ಆ್ಯನ್ಯುವಲ್ ಡೇ ಬರುತ್ತೆ. ಅವನಿಗೆ ಸಿಕ್ಕಾಪಟ್ಟೆ ಅವ್ನು ಬ್ಯುಸಿ ಆಗಿದ್ದಾನೆ. ಸೊ ನಿನ್ನೆ ಎಲ್ಲ ನಾನು ಅವನಿಗೆ ನೋಟ್ಸ್ ಎಲ್ಲ ಬರ್ಕೊಟ್ಟಿದ್ದೀನಿ, ಯಾಕೆಂದರೆ ತುಂಬಾ ಇತ್ತು ಬರೆಯೋದು. ಹಾಗಾಗಿ ಅವನಿಗೂ ಸ್ವಲ್ಪ ರೆಸ್ಟ್ ಬೇಕು. ಅವನಿಗೆ ಡ್ಯಾನ್ಸ್ಗೆ ಪ್ರೋಗ್ರಾಮ್ಗೆ ಯಾವಾಗಲೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವ್ನು ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿಬಿಟ್ಟಿದ್ದಾನೆ. ಅವನು ಬಂದ ತಕ್ಷಣ ಮಲ್ಕೊಬೇಕು ಅನಿಸುತ್ತೆ ಅವನಿಗೆ. ಅದಕ್ಕೆ ನಾನು ಇವತ್ತು ನಾನು ನಿನ್ನೆ ಎಲ್ಲ ಅವನಿಗೆ ಕಂಪ್ಲೀಟ್ ಮಾಡಿಕೊಟ್ಟೆ ಸ್ವಲ್ಪ ಕ್ಲಾಸ್ ವರ್ಕ್ಸ್ ಎಲ್ಲ. ಬನ್ನಿ ಇವಾಗ ಹೇಗೆ ಮಾಡೋದು ಏನು ಸಿಂಪಲ್ ಸಾಂಬಾರು ಹೇಳ್ಕೊಡ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ.
ಫಸ್ಟು ಕುಕ್ಕರ್ಗೆ ನಾನು ತೊಗರಿಬೇಳೆ ತೊಗೊತಾ ಇದ್ದೀನಿ. ತೊಗರಿಬೇಳೆನ ನಾವು ಎಷ್ಟು ಹಾಕೋತೀವೋ ಅಷ್ಟೇ ಹೆಸ್ರುಬೇಳೆನೂ ಕೂಡ ಸಮ ಪ್ರಮಾಣದಲ್ಲಿ ನಾವು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡ್ಮೇಲೆ ಒಂದು ಎರಡು ಸರಿ ನಾನು ಅದನ್ನು ಕ್ಲೀನಾಗಿ ವಾಶ್ ಮಾಡ್ತೀನಿ. ವಾಶ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಅರಿಶಿನ ಸ್ವಲ್ಪ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗ ಎಲ್ಲ ಹಾಕಿ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿ ನಾನು ಕುಕ್ಕರಲ್ಲಿ ಒಂದು ಮೂರು ನಾಲ್ಕು ಸರಿ ವಿಷಲ್ನ ಕೂಗಿಸ್ಕೋತೀನಿ. ಏಕೆಂದರೆ ಚೆನ್ನಾಗಿ ಸ್ಮ್ಯಾಶ್ ಥರ ಆಗಿರಬೇಕು. ನಾವು ಸ್ಮ್ಯಾಶ್ ಮಾಡೋ ಥರ ಇರಬಾರ್ದು. ಅದೇ ಆಗ ಅದೇ ಅದಾಗ ಅದೇನೇ ಮೂರು ನಾಲ್ಕು ಸರಿ ಕುಕ್ಕರಲ್ಲಿ ಕೂಗಿಸಿದಾಗ ಅದು ಸ್ಮ್ಯಾಶ್ ಥರ ಆಗಿರಬೇಕು, ಚೆನ್ನಾಗಿ ಬೆಂದಿರಬೇಕದು. ನೆಕ್ಸ್ಟ್ ನಾನು ಈ ಕಡೆ ಬಿಸಿಬೇಳೆ ಭಾತನ್ನ ನಾನು ರೆಡಿ ಮಾಡಿದೆ. ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ, ನಮ್ಮ Teju ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಬಿಸಿಬೇಳೆ ಭಾತ್ ಕೂಡ ರೆಡಿ ಆಯಿತು. ನಾನು ನಾನು ಕುಕ್ಕರು ಕೂಡ ಕೂಗಿಸ್ಕೊಂಡೆ ಬೇಳೆ. ನಮ್ಮ ಮನೇಲಿ ಬಿಸಿಬೇಳೆ ಭಾತು ಏನಕ್ಕೆಲ್ಲರೂ ಇಷ್ಟಪಡ್ತಾರೆ ಅಂದರೆ ಮಿಕ್ಸರ್ಗೋಸ್ಕರ. ಅದರಲ್ಲೂ ನಮ್ಮ Teju ಮಿಕ್ಸರ್ ಮಿಕ್ಸರ್ನ ನಾವು ಹಾಕ್ಕೊಂಡು ತಿನ್ಬೋದಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನು ಬಿಸಿಬೇಳೆ ಭಾತನ್ನ ತಿನ್ನೋಕೆ ರೂಢಿಯಾದ. ಮುಂಚೆ ಅವನು ತಿಂತಿರಲಿಲ್ಲ ಬಿಸಿಬೇಳೆ ಭಾತು. ನಮ್ಮ ಮನೇಲಿ ನಮ್ಮ ಪತಿಯವರು ತಿಂತಿರಲಿಲ್ಲ, ಈಗ ರೂಢಿಯಾಗಿದ್ದಾರೆ. ನಮ್ಮ Teju ನೋಡಿ ಬಿಸಿಬೇಳೆ ಭಾತು ಸ್ವಲ್ಪ ಹಾಕಿರೋದಕ್ಕೆ ಎಷ್ಟೊಂದು ಮಿಕ್ಸರ್ ಹಾಕ್ಕೊಂಡಿದ್ದಾನೆ ಅವನು. ಅದಕ್ಕೆ ಬೈತಾ ಇದ್ದೆ, ಅಷ್ಟೊಂದು ತಿನ್ನಬೇಡ ಕಣೋ ಅಂತ. ಹಂಗೂ ನಾನು ಎತ್ಕೊಂಡೆ ನಾನು ಸ್ವಲ್ಪ.
ಬೈತಾಯಿದ್ದೆ ನಾನು, ಹೋಗೋ ಸಾಕು ತಿನ್ನೋಗೋ ಅಂತ ಹೇಳ್ಬಿಟ್ಟು ಬೈತಾಯಿದ್ದೆ. ನನಗೆ ಬೆಳಗ್ಗೆ ಹೊತ್ತು ಇವ್ನಿಗೆ ತಿಂಡಿ ಆಗಿದ ತಕ್ಷಣ ಇವ್ನಿಗೆ ತಿಂಡಿ ಹಾಕ್ಕೊಡೋದಾಗಿರ್ಬೋದು, ನಮ್ಮ ಚೋಟು ಸ್ನಾನದಿಂದ ಸ್ನಾನ ಮಾಡಿಸ್ಕೊಂಡು ಆಚೆಗೆ ಬರ್ತಾನೆ, ಅವ್ರ ಅಪ್ಪನ ಹತ್ರ ಸ್ನಾನ ಮಾಡಿಸ್ಕೊಂಡು ಆಚೆ ಬಂದ ತಕ್ಷಣ ಅವನಿಗೆ ಟವಲ್ ತೊಗೊಂಡು ಒರೆಸೋದು, ಬರೀ ಇದೇ ಕೆಲಸ ಆಗೋಗುತ್ತೆ. ನಾನಿವಾಗ ತೊಗರಿಬೇಳೆ ಸಿಂಪಲ್ ಸಾಂಬಾರಿಗೆ ಏನೇನು ಹಾಕ್ಕೋಬೇಕು ಅಂತ ಹೇಳ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ. ನಾನು ನಾಲ್ಕೈದು ಹಸಿರು ಮೆಣ್ಸು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಥರ ಸ್ಮ್ಯಾಶ್ ಆಗಿರಬೇಕು ಬೇಳೆ, ಇಷ್ಟು ಬೆಂದಿರಬೇಕು. ಮತ್ತು ಜೀರಿಗೆ ಮತ್ತು ಮೆಣಸು ಇದನ್ನು ಸ್ವಲ್ಪ ನಾವು ಜಜ್ಕೋಬೇಕು. ಈಗ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಟೂ ಸ್ಪೂನ್ ಸಾಕಾಗತ್ತೆ, ಇಲ್ಲ ತ್ರೀ ಸ್ಪೂನ್ ಅಷ್ಟೇ. ಅದಕ್ಕಾದಮೇಲೆ ಸಾಸಿವೆ, ಸಾಸಿವೆ ಚಟಪಟ ಅಂತ ಸಿಡ್ದಿದ ತಕ್ಷಣ ಜಜ್ಜಿರ್ತೀವಲ್ಲ ಆ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು. ಆಮೇಲೆ ನಾವು ಇದು ಸ್ವಲ್ಪ ಪುಡಿ ಮಾಡ್ಕೊಂಡಿರ್ತೀವಲ್ವ ಮೆಣಸು ಮತ್ತು ಜೀರಿಗೆ, ಅದನ್ನು ಕೂಡ ಅದು ಪೌಡ್ರ್ ಇದ್ದರೆ ನೀವು ಪೌಡ್ರ್ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ಪೌಡ್ರು ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಜಜ್ಜಿಕೊಂಡಿದ್ದೀನಿ. ಅಂದರೆ ಫುಲ್ ನುಣ್ಣಗೆ ಜಜ್ಜಿಲ್ಲ, ಸ್ವಲ್ಪ ತರಿ ತರಿಯಾಗಿ ಜಜ್ಜಿಕೊಂಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈ ಮೂರು ಕೂಡ ಯೂಸ್ ಮಾಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಈರುಳ್ಳಿ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಬಿಸಿಬೇಳೆ ಬಾತ್ ಮಾಡಬೇಕಾದ್ರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಇತ್ತು ಅಂಥೇಳಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ ಈ ಸಿಂಪಲ್ ಸಾಂಬಾರಿಗೆ. ಮತ್ತು ಟೊಮೆಟೊ, ಟೊಮೆಟೊ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಟೊಮೆಟೊ ಅಂತೂ ಫುಲ್ಲು ಸ್ಮ್ಯಾಶ್ ಥರ ಆಗಿರಬೇಕು ಒಗ್ಗರಣೆಯಲ್ಲಿ. ಅಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೆಟೊನ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ಹಾಗಾಗಿ ನಾನು ಉಪ್ಪನ್ನ ನಾನು ಆ್ಯಡ್ ಮಾಡ್ತಾಯಿರ್ತೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ಮುಂಚೆ ನೀವು ನೋಡಿದ್ರಿ, ನಾನು ಬೇಳೆ ಇಟ್ಕೊಂಡಾಗಲೂ ಹಾಕ್ಕೊಂಡಾಗ ಕುಕ್ಕರ್ಗೆ ಅಲ್ಲೂ ಸ್ವಲ್ಪ ಉಪ್ಪು ಹಾಕಿದ್ದೆ. ಸೊ ನೋಡಿಕೊಂಡು ಹಾಕೋಬೇಕು, ಉಪ್ಪು ಜಾಸ್ತಿ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಟೊಮೆಟೊ ಫುಲ್ಲು ಸ್ಮ್ಯಾಶ್ ಆದಮೇಲೆ ನಾವು ಕೂಗಿಸ್ಕೊಂಡಿರ್ ಕೂಗಿಸ್ಕೊಂಡಿರ್ತೀವಲ್ಲ ಆ ಬೇಳೆನೂ ಆ್ಯಡ್ ಮಾಡಿ ಅದ್ರದ್ದು ನೀರು ಕೂಡ ಆ್ಯಡ್ ಮಾಡಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು, ತೆಳ್ಳಗೆ ಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೋಬೋದು, ಇಲ್ಲ ಪಪ್ಪು ಥರ ಬೇಕು, ಪಪ್ಪು ಸಾರು ಮಾಡ್ತಾರಲ್ಲ ಆ ಥರ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಇದ್ದರೂ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಕುದಿಬೇಕು. ಈಗ ನೋಡಿ ತುಂಬ ಚೆನ್ನಾಗಿ ಕುದೀತಾ ಇದೆ. ಒಂದು ಹತ್ತು ನಿಮಿಷ ಇಲ್ಲ ಹನ್ನೆರಡು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದ್ದಿದ ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಾನು ಹಾಕಿದ್ದೀನಿ, ನಿಮಗೆ ಕಾಣಿಸ್ತಾ ಇಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ನಾನು ಸ್ಟೋವ್ ಆಫ್ ಮಾಡಿದೆ. ನೆಕ್ಸ್ಟು ನಾನು ಈ ನಡುವೆ ನಾನು ಪ್ರೊಮೋಗ್ರೆನೇಟ್ನ ಜ್ಯೂಸನ್ನ ಮಾಡಿಕೊಡ್ತಾಯಿದ್ದೀನಿ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ. ಇಲ್ಲ ಅಂದರೆ ಸ್ಕೂಲ್ಗೆ ನಮ್ಮ ಚೋಟು ಇಷ್ಟಪಡ್ತಾನೆ ಪ್ರೊಮೋಗ್ರೆನೇಟ್ನ ತೊಗೊಂಡೋಗೋದಕ್ಕೆ, ಏಕೆಂದರೆ ಸ್ಕೂಲಲ್ಲಿ ಫ್ರೂಟ್ಸ್ನ ತೊಗೊಂಬನ್ನಿ ಅಂತ ಹೇಳ್ತಾರಂತೆ. ಹಾಗಾಗಿ ನಾನು ಫ್ರೂಟ್ಸ್ನ ಪ್ರೊಮೋಗ್ರೆನೇಟ್ ಆದರೂ ತಿಂತಾನೆ ನಮ್ಮ ಚೋಟು ಅಂತಂದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕ್ಕೊಡ್ತೀನಿ. ಇಲ್ಲಾಂದರೆ ಬಂದಾಗ ಜ್ಯೂಸ್ ಮಾಡಿಕೊಡ್ತೀನಿ ಮಕ್ಕಳಿಗೆ.
ನಮ್ಮ Teju ಅವ್ನು ಬಾಳೆಹಣ್ಣು ತಿಂತಾನೆ, ಅವನು ಬಾಳೆಹಣ್ಣು ಅಂದರೆ ಇಷ್ಟ. ಸೊ ಹಾಗಾಗಿ ಅವನಿಗೆ ಬಾಳೆಹಣ್ಣಿದ್ದರೆ ಬಾಳೆಹಣ್ಣು ಹಾಕ್ತೀನಿ. ಅವನೇನು ಪ್ರೊಮೊಗ್ರಾನೆಟ್ ಹಾಕಿದ್ರೂ ತಿಂತಾನೆ, ಹಾಕ್ದಿದ್ರೂ ಬಿಡ್ತಾನೆ, ಅವನೇನು ಕೇಳಲ್ಲ. ಬಟ್ ನಮ್ಮ ಚೋಟಿಗೆ ಟೂ ಟೈಮ್ಸ್ ಬಿಡ್ತಾರಂತೆ ಅವ್ರ ಸ್ಕೂಲಲ್ಲಿ ಊಟಕ್ಕೆ, ಒಂದ್ಸರಿ ಸ್ನ್ಯಾಕ್ಸ್ಗೋಸ್ಕರ, ಅದಕ್ಕೋಸ್ಕರ ಫ್ರೂಟ್ಸ್ ಹಾಕಿ ಅಂತ ಹೇಳ್ತಾರೆ ಅಂತ ಅಂದ್ಬಿಟ್ಟು ಅವನು ಹಾಕ್ಸ್ಕೊಂಡು ಹೋಗ್ತಾನೆ. ನಾನು ಅದಕ್ಕೆಲ್ಲ ಬಿಡಿಸಿ ರೆಡಿ ಮಾಡ್ತಿದ್ದೆ. ಬಿಡಿಸಿ ರೆಡಿ ಮಾಡಿಟ್ಕೊಂಡಾಗ ಜ್ಯೂಸ್ ಮಾಡೋಕ್ಕೂ ರೆಡಿ ಇರುತ್ತೆ, ಹಾಕೋಕ್ಕೂ ರೆಡಿಯಾಗಿರುತ್ತೆ ರೆಡಿಯಾಗಿರುತ್ತೆ ಅಂತ. ನೆಕ್ಸ್ಟ್ ನಂದು ಕೆಲಸ ಎಲ್ಲ ಮುಗೀತು. ಎಲ್ಲ ಅಡುಗೆದು ತಿಂಡಿದು ಎಲ್ಲ ಮುಗ್ದಾದ್ಮೇಲೆ ನನ್ನ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಸೋಮವಾರದ ಪೂಜೆನ ನಾನೀಗ ಮಾಡ್ತಾಯಿದ್ದೀನಿ, ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಮೆಹಂದಿ ಬೇರೆ ಹಚ್ಕೊಂಡಿದ್ದಲ್ವ, ಸೊ ನನಗೆ ಬೇಗ ಬೇಗ ಮಾಡೋಕ್ಕಾಗಲಿಲ್ಲ. ಮೆಹಂದಿ ಹಚ್ಕೊಂಡಾಗೆಲ್ಲ ಸ್ವಲ್ಪ ನೆಗಡಿ ಥರ ಆಗೇ ಆಗುತ್ತೆ, ಅದು ಕಾಮನ್ ಎಲ್ಲರಿಗೂ ಆಗುತ್ತೆ ಅಂದ್ಕೊತೀನಿ, ನನಗಂತೂ ಸ್ವಲ್ಪ ಆಗುತ್ತೆ. ಓಕೆ, ಏಕೆಂದರೆ ಅದು ಸ್ವಲ್ಪ ಶೀತ ಅಲ್ವಾ, ಹಾಗಾಗಿ ಈಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ದಿನ ನಮ್ಮ ಮನೇಲಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಆಗೇ ಆಗುತ್ತೆ ಕೆಲಸ ಶುರುವಾಗೋ ಅಷ್ಟೊತ್ತಿಗೆ, ಕೆಲಸ ಮುಗಿಯೋ ಅಷ್ಟೊತ್ತಿಗೆ, ಶುರುವಾಗೋ ಅಷ್ಟೊತ್ತಿಗೆ, ಸಾರಿ ಅಲ್ಲ ಸಾರಿ ಅಲ್ಲ ಮುಗಿಯೋ ಅಷ್ಟರಲ್ಲಿ. ಎಷ್ಟೇ ಬೇಗ ಬೇಗ ಮಾಡಿದ್ರು ಅದೇ ಟೈಮ್ ಆಗ್ತಾ ಇರುತ್ತೆ. ಪೂಜೆ ಮಾಡಿಲ್ಲ ಅಂದರೆ ಮನ್ಸಿಗೆ ಸಮಾಧಾನ ಇರಲ್ಲ, ಸೊ ಪೂಜೆ ಮಾಡಲೇಬೇಕು. ಹಾಗಾಗಿ ಪೂಜೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ನಾನು ಪೂಜೆ ಮಾಡಾದಮೇಲೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಂಜೆ ಸ್ವಲ್ಪ ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ಬೆಳಗ್ಗೆ ವ್ಲಾಗ್ ಇದು. ಬೆಳಗ್ಗೆ ತಿಂಡಿಗೆ ನಾನು ಚಪಾತಿ ಹಿಟ್ಟು ಕಲಸಿಕ್ಕಿದ್ದೆ, ಚಪಾತಿ ಮಾಡೋಣ ಅಂಥೇಳಿ. ಆಮೇಲೆ ಪಲ್ಯ ಏನು ಮಾಡಿದ್ದೆ, ಬದನೆಕಾಯಿ ಪಲ್ಯ ಮಾಡಿದ್ದೆ ನಾನು. ತುಂಬ ಫೇವ್ರೆಟ್ ಪಲ್ಯ ನನಗದು. ಬದನೆಕಾಯಿ ತಂದು ತ್ರೀ ಡೇಸ್ ಆಗಿತ್ತು, ಅದು ಸುಮ್ಮನೆ ಅದು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಅದನ್ನು ಮಾಡೋಣ ಅಂದ್ಕೊಂಡು ಚಪಾತಿಗೆ ಪಲ್ಯ ಆಗತ್ತೆ ಅಂದ್ಕೊಂಡು ಅದನ್ನು ಮಾಡಿದೆ. ಆಮೇಲೆ ನಮ್ಮ Teju ಹೇಳ್ತಾಯಿದ್ದ ಹಿಂದಿನ ದಿವಸನೇ ನಂಗೆ ಪಲಾವ್ ಮಾಡಿಕೊಡಮ್ಮ ಮಾಡಿಕೊಡಮ್ಮ ಅಂಥೇಳಿ. ಪಲಾವ್ ಮಾಡಿದ್ರೆ ಬದನೆಕಾಯಿ ವೇಸ್ಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಸೊ ಬದನೆಕಾಯಿ ಚಪಾತಿ ತಿಂಡಿನ ನಾನು ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಬೇಕಾದ್ರೆ ನಮ್ಮ ತೇಜಿಗೆ ಹೇಳ್ತಾಯಿದ್ದೆ, ಬೇಗ ಬೇಗ ಬಂದು ನೀನೇ ಬಂದು ಹಾಕ್ಕೊಳಪ್ಪ, ನಾನು ಬಂದು ಹಾಕ್ಕೊಡೋಕ್ಕಾಗಲ್ಲ ಅಂತ. ಏಕೆಂದರೆ ದಿನ ಇದೇ ಟೈಮ್ಗೆ ನಾನು ತಿಂಡಿ ರೆಡಿ ಮಾಡೋ ಟೈಮಲ್ಲೇ ನಮ್ಮ ಚೋಟು ಕೂಡ ಸ್ನಾನಕ್ಕೆ ಹೋಗಿರ್ತಾನೆ. ಸ್ನಾನದಿಂದ ಅವನು ಬರ್ತಾನೆ, ಅವನ್ನ ಮತ್ತೆ ಅವನಿಗೆ ಟವಲ್ ತೊಗೊಂಡು ಒರೆಸ್ಬೇಕು, ರೆಡಿ ಮಾಡಬೇಕು. ಸ್ವಲ್ಪ ತೀಟೆ ಅವನು, ನಮ್ಮ ಚೋಟುನೂ ಕೂಡ ರೇಗಿಸ್ತಾ ಇರ್ತಾನೆ. ಹಂಗಾಗಿ ಬೆಳಗ್ಗೆ ಹೊತ್ತು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಮಕ್ಕಳು ಸ್ಕೂಲ್ಗೆ ಹೋಗೋವರೆಗೂ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿರ್ತೀನಿ ನಾನು. ಅವನಿಗೆ ನಮ್ಮ ತೇಜ್ಗೆ ಎಣ್ಣೆ ಹಾಕಬಾರ್ದು, ನಮ್ಮ ಪತಿಯವ್ರಿಗೆ ಎಣ್ಣೆ ಹಾಕಬೇಕು. ಹಂಗೆ ನಮ್ಮ ಅಪ್ಪಾಜಿ ಅಮ್ಮಂಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ನಮ್ಮ ತೇಜುಗೆ ಹೇಳ್ತಾಯಿದ್ದೆ, ಹಂಗೆ ಅಜ್ಜಿ ತಾತಂಗೂ ಕೊಟ್ಬಿಟ್ಟು ಬೇಗ ಹೋಗಪ್ಪ ಅಂಥೇಳಿ. ನಮ್ಮ ತೇಜುಗೆ ಇಷ್ಟ ಇಲ್ಲ ಈ ಪಲ್ಯ, ನನಗೆ ಇಷ್ಟೇ ಇಷ್ಟ ಹಾಕಮ್ಮ ಅಂತ ಹೇಳ್ತಾಯಿದ್ದ. ಇಲ್ಲ ಕಣೋ ತಿನ್ನೋ, ಸ್ವಲ್ಪ ತಿನ್ನೋ ಅಂತ ನಾನು ಹೇಳ್ತಾ ಇದ್ದೆ ಅವನಿಗೆ. ಸಾಕಮ್ಮ ಅಂತ ಅಂದ್ಬಿಟ್ಟು ತಿಂತಾಯಿದ್ದ. ಏಕೆಂದರೆ ಆ ಪಲ್ಯದಲ್ಲಿ ಪಲ್ಯ ತಿಂದರೆ ಒಳ್ಳೆಯದು. ಯಾಕೆಂದರೆ ಬದನೆಕಾಯಿನೂ ಅದರಲ್ಲೂ ಒಂದೊಂದು ಅಂಶ, ಎಲ್ಲ ತರಕಾರಿಲೂ ಒಂದೊಂದು ಅಂಶ ಒಳ್ಳೇದನ್ನೋದು ಇದ್ದೇ ಇರುತ್ತೆ. ಮತ್ತು ಅದರಲ್ಲಿ ನಾವು ಕಡಲೆ ಬೀಜ, ಎಳ್ಳು, ಹುಚ್ಚೆಳ್ಳು ಮತ್ತು ಕೊಬ್ಬರಿ ಇಷ್ಟೆಲ್ಲ ಆ್ಯಡ್ ಮಾಡಿರೋದ್ರಿಂದ ಅದು ಹೇಳಬೇಕು ಅಂದರೆ ಒಳ್ಳೆ ಇದು, ಅದು ಒಳ್ಳೆ ಪಲ್ಯನೇ ಅದು, ತಿನ್ನಬೇಕು. ಆದರೆ ನಮ್ಮ Teju ತಿನ್ನೋದಿಲ್ಲ, ಹಠ ಮಾಡ್ತಿದ್ದ. ಇಲ್ಲ ನೀನು ತಿನ್ನಲೇಬೇಕು ಅಂದೆ. ಸ್ಕೂಲ್ಗೆ ಅಂತೂ ನನಗೆ ಪಲ್ಯ ಬೇಡಮ್ಮ, ನನಗೆ ಉಪ್ಪಿನಕಾಯಿ ಹಾಕು ಅಂದ. ಅದಕ್ಕೆ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಉಪ್ಪಿನಕಾಯಿ ಹಾಕ್ತಾಯಿದ್ದೆ ಸ್ಕೂಲ್ಗೆ. ಸಿಕ್ಕಾಪಟ್ಟೆ ಚಳಿ, ಈ ಮೂರು ನಾಲ್ಕು ದಿವಸದಿಂದ ಮೋಡ ಇದೆ. ಮಳೆ ಸ್ವಲ್ಪ ಬಂದಿತ್ತು ನಿನ್ನೆ, ಆದರೆ ಇವತ್ತೇನು ಕಾಣಿಸ್ತಾ ಇಲ್ಲ ಮಳೆ. ಬರೋ ಥರ ಇತ್ತು, ಹಾಗಾಗಿ ಬಟ್ಟೆನೂ ಕೂಡ ಒಣಗಿರಲಿಲ್ಲ.
ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾಯಿತು. ಈಗ ನೆಕ್ಸ್ಟ್ ಏನಿದ್ರು ನನ್ನ ಕೆಲಸ, ಆ ರೂಮು ಈ ರೂಮು ಎಲ್ಲ ಕ್ಲೀನ್ ಮಾಡಿಕೊಂಡು ಸೋಫಾ ಕವ ಸೋಫಾ ಮೇಲಿರೋ ಬಟ್ಟೆನೆಲ್ಲ ತೆಗೆದು ಒದ್ರಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲು. ಹನ್ನೆರಡು ಮುಕ್ಕಾಲಿಗೆ ಇವತ್ತು ನನ್ನ ಕೆಲಸ ಎಲ್ಲ ಮುಗೀತು. ನಿನ್ನೆ ಸ್ವಲ್ಪ ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಗೋಡೆನೂ ಗಲೀ ಕರೆಕ್ಟಾಗಿ ವಾರಕ್ಕೊಂದು ವಾರಕ್ಕೆ ವಾರಕ್ಕೆ ಇವತ್ತು ನಾನು ಹೋದ ವಾರ ಸೋಮವಾರ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ ಎಲ್ಲ ಅಡುಗೆ ಮನೆ. ಮತ್ತೆ ಸೋಮವಾರಕ್ಕೆ ಕರೆಕ್ಟಾಗಿ ಗಲೀಜಾಗುತ್ತೆ ಆ ಗೋಡೆ, ಆ ಸ್ಟೋವು, ಪ್ರತಿಯೊಂದು ಗಲೀಜಾಗುತ್ತೆ, ನೋಡೋಕ್ಕಾಗಲ್ಲ. ಹಂಗಾಗಿ ಹೋದ ವಾರ ಹೋದ ಸೋಮವಾರ ಅಲ್ಲ ನಿನ್ನೆ ಸೋಮವಾರ ನಿನ್ನೆ ನಾನು ನೆಲ ಒರೆಸ್ಲಿಲ್ಲ, ದಿನ ಬಿಡ್ದೆ ನಾನು ನೆಲ ಒರೆಸೋದು. ಇವತ್ತು ಕ್ಲೀನ್ ಮಾಡಿಬಿಡ್ಬೇಕು ಅಂಥೇಳಿ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಎಷ್ಟೇ ಬೇಗ ಕ್ಲೀನ್ ಮಾಡಿದ್ರು ಹನ್ನೆರಡು ಮುಕ್ಕಾಲು ಆಯಿತು ಟೈಮು. ಬಟ್ಟೆಗಳೆಲ್ಲ ನೆನ್ನೆ ಒಣಗಾಕಿರೋದು, ಒಣಗಿದ್ದು ಸ್ವಲ್ಪ ಪರವಾಗಿಲ್ಲ, ಇವತ್ತು ಮಳೆ ಇಲ್ಲ. ಅದಕ್ಕೆ ಇವಾಗ ತಂದಿದ್ದೀನಿ ವಾಶ್ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೀನಿ. ಮತ್ತು ನೆನ್ನೆ ನಾನು ಮೆಹಂದಿ ಹಾಕ್ಕೊಂಡಿದ್ದೆ. ಮೆಹಂದಿ ಹಾಕ್ಕೊಂಡಿದ್ದಾಗ ವಾಶ್ ವಾಶ್ ಬೇಸನ್ ಹತ್ರ ಫುಲ್ಲು ಗಲೀಜು ಮಾಡಿಬಿಟ್ಟಿದ್ದೆ ನಾನು. ಮೆಹಂದಿ ಎಲ್ಲ ಬಿದ್ದುಬಿಟ್ಟಿತ್ತು. ಯಾಕೆಂದರೆ ನಾನು ಮೆಹಂದಿ ಹಾಕ್ಕೊಂಡಾಗ ಸ್ವಲ್ಪ ಕತ್ಲೆ ಕತ್ಲೆ ಇತ್ತು, ನನಗೆ ಕಾಣಿಸ್ಲಿಲ್ಲ. ಹಂಗಾಗಿ ಅಲ್ಲೆಲ್ಲ ಗೋಡೆಲ್ಲ ಆಗ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ನಿನ್ನೆ ಸ್ವಲ್ಪ ವ್ಲಾಗ್ ಮಾಡಿದ್ದೆ, ಇವತ್ತು ಸ್ವಲ್ಪ ವ್ಲಾಗ್ ಮಾಡಿದ್ದೆ. ಒಟ್ಟು ನಿನ್ನೆ ಸಂಜೆ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ ನಾನು, ಅದಕ್ಕೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.